ನಮಸ್ಕಾರ ಚಿಂತಾಮಣಿ ನಮ್ ಕೈಲಾಸಗಿರಿ ಬೆಟ್ಟದ ಹತ್ರ ಮೂರು ವರ್ಷದಿಂದ ಇರುವಂತಹ ಈ ರೆಸ್ಟೋರೆಂಟ್ ಬಗ್ಗೆ ನಿಮಗೆ ಗೊತ್ತಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದೇ ಜಾಗದಲ್ಲಿ ಎಲ್ಲಾನು ಸಿಗತ್ತೆ ಇದ್ರ ಹೆಸರು ಯಂಗ್ ಸ್ಕೈ ಜಸ್ಟ್ ಹೋಟೆಲ್ ಅಲ್ಲ ಫುಲ್ ಕಾಂಬೋ ಪ್ಲೇಸ್ ಅಂತ ಅನ್ಕೊಳ್ಳಿ ಫ್ಯಾಮಿಲಿ ಜೊತೆ ಹೋಗ್ಬೇಕಂದ್ರೆ ಟೆನ್ಷನ್ ಬೇಡ ಕಂಫರ್ಟೆಬಲ್ ಸೀಟಿಂಗ್ ಇದೆ ಇನ್ನು ಪ್ಲಾನಿಂಗ್ ಚೆನ್ನಾಗಿದೆ ಫ್ಯಾಮಿಲಿ ವೈಬ್ ಕೂಡ ಕೊಡುತ್ತೆ ಇನ್ನು ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂದ್ರೆ ಸಪರೇಟ್ ಬಾರ್ ಸೆಕ್ಷನ್ ಕೂಡ ಇದೆ ಎಸ್ಪೆಷಲಿ ವೀಕೆಂಡ್ ಅಲ್ಲಿ ವೈಬ್ ಫುಲ್ ಆನ್ ಆಗಿರುತ್ತೆ ಮ್ಯೂಸಿಕ್ ಚಿಲ್ ಮೂಡ್ ಲಾಂಗ್ ಟಾಕ್ಸ್ ಪರ್ಫೆಕ್ಟ್ ಸೆಟಪ್ ಇನ್ನು ಫುಡ್ ವಿಷಯಕ್ಕೆ ಬಂದರೆ ವೆಜ್ ಮತ್ತು ನಾನ್ ವೆಜ್ ಕೂಡ ಇದೆ ಚೈನೀಸ್ ಐಟಮ್ಸ್ ರೋಟೀಸ್ ಕರೀಸ್ ಫಿಶ್ ಲವರ್ಸ್ಗೆ ತುನಾ ಫಿಶ್ ರಾಯಲ್ ಫಿಶ್ ಕೂಡ ಮಿಸ್ ಇಲ್ಲ ಟೇಸ್ಟ್ ಮತ್ತು ಕ್ವಾಲಿಟಿ ಸಕ್ಕತ್ ಇನ್ನು ಫಂಕ್ಷನ್ಸ್ ಏನಾದರೂ ಮಾಡಬೇಕು ಅಂತ ನಿಮಗೆ ಪ್ಲಾನ್ ಇದ್ರೆ ಇಲ್ಲಿ ಬರ್ತ್ಡೇ ಆಗಲಿ ಸ್ಮಾಲ್ ಫಂಕ್ಷನ್ಸ್ ಆಗಲಿ ನಿಮಗೋಸ್ಕರ ಒಂದು ಪಾರ್ಟಿ ಹಾಲ್ ಕೂಡ ಇದೆ ತುಂಬಾ ಸಿಂಪಲ್ ಮತ್ತು ನೀಟ್ ಆಗಿದೆ ನೈಟ್ ಇಲ್ಲೇ ಸ್ಟೇ ಆಗಬೇಕು ಅಂದ್ಕೊಂಡ್ರೆ ನಿಮಗೆ ಎ ಸಿ ಮತ್ತು ನಾನ್ ಎ ಸಿ ರೂಮ್ಸ್ ಕೂಡ ಅವೈಲೇಬಲ್ ಇದೆ ರೂಮ್ಸ್ ತುಂಬಾ ಕ್ಲೀನ್ ಆಗಿದೆ ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ ಪ್ರಾಪರ್ ಫುಡ್ ಸರ್ವಿಸ್ ಕೂಡ ಇದೆ ಸಿಂಪಲ್ ಆಗಿ ಹೇಳಬೇಕಂದ್ರೆ ಫ್ಯಾಮಿಲಿ ವೈಬ್ ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋಕ್ಕೆ ಒಳ್ಳೆ ಊಟ ತಿನ್ನಕ್ಕೆ ಹೇಳಂತ ಜಾಗ ಇದಾಗಿದೆ ವೀಕೆಂಡ್ ಅಲ್ಲಿ ಚಿಲ್ ಮಾಡೋಕ್ಕೆ ಇದು ಪರ್ಫೆಕ್ಟ್ ಪ್ಲೇಸ್ ಟೈಮ್ ಸಿಕ್ಕಿದಾಗ ಒಂದ್ಸತಿ ಹೋಗಿ ನೋಡಿ ಫ್ರೆಂಡ್ಸ್ ಜೊತೆ ನಮಸ್ಕಾರ ಚಿಂತಾಮಣಿ ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ ವೆಲ್ಕಮ್ ಟು ವಿವಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂಡ್ ಫಾಸ್ಟ್ ಫುಡ್ ಟೇಸ್ಟ್ ಮತ್ತು ಕ್ವಾಲಿಟಿ ಒಂದೇ ಪ್ಲೇಸ್ ಅಲ್ಲಿ ಸಿಗ್ತಾ ಇದೆ ಇಲ್ಲಿ ನಿಮಗೆ ಸಿಗುತ್ತೆ ಡೆಲಿಷಿಯಸ್ ನಾರ್ತ್ ಇಂಡಿಯನ್ ಚೈನೀಸ್ ತಂದೂರಿ ಮತ್ತು ಸ್ಪೆಷಲ್ ಟೇಸ್ಟಿ ಫಾಸ್ಟ್ ಫುಡ್ ಐಟಮ್ಸ್ ಫ್ರೆಶ್ ಇಂಗ್ರೀಡಿಯಂಟ್ಸ್ ಹೈಜಿನಿಕ್ ಕುಕಿಂಗ್ ಫ್ಯಾಮಿಲಿ ಫ್ರೆಂಡ್ಲಿ ಕಂಫರ್ಟಬಲ್ ಅಟ್ಮಾಸ್ಫಿಯರ್ ಅಲ್ಲಿ ಡೈನಿಂಗ್ ಆಗಲಿ ಟೇಕ್ವೆ ಆಗಲಿ ಎವ್ರಿ ಬೈಟ್ ಫುಲ್ ಆಫ್ ಟೇಸ್ಟ್ ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸಿಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೋಲ್ಲಿ ಕೂಡ ಅವೈಲೇಬಲ್ ಇದೆ ಇದು ಲೊಕೇಟ್ ಆಗಿರೋದು ಬಿಸೈಡ್ ಮುನ್ಸಿಪಲ್ ಆಫೀಸ್ ಚಿಂತಾಮಣಿ ಒನ್ಸ್ ಟೇಸ್ಟ್ ಮಾಡಿದರೆ ಡೆಫಿನೆಟ್ಲಿ ಯು ವಿಲ್ ಕಮ್ ಅಗೇನ್ ವಿ ವಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂಡ್ ಫಾಸ್ಟ್ ಫುಡ್ ಗುಡ್ ಫುಡ್ ಗುಡ್ ಟೇಸ್ಟ್ ಫ್ಯಾಮಿಲಿ ಕಂಫರ್ಟ್ ಇವತ್ತೇ ವಿಸಿಟ್ ಮಾಡಿ ವಿತ್ ಯುವರ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸರ್ ಫುಡ್ ಅಂತೂ ಅಲ್ಟಿಮೇಟ್ ಆಗಿದೆ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಳ್ಳೆ ಓಟೆಲ್ ಇದು ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಒಳ್ಳೆ ನೀಟ್ ಆ್ಯಂಡ್ ಕ್ಲೀನ್ ಸರ್ವಿಸ್ ಇದೆ ನಂಬರ್ ಒನ್ ಓಟೆಲ್ ಹೋಟೆಲ್ ಅಂತ ನಾನು ಹೇಳ್ಬೋದು ಸಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್ ಫ್ಯಾಮಿಲಿ ಬಂದನು ಫ್ಯಾಮಿಲಿ ರೂಮ್ ಬೇರೆ ಇದೆ ಒಳ್ಳೆ ಟೇಸ್ಟ್ ಕೊಡ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ಫುಡ್ ಐ ಕ್ಲಾಸ್ ಒಳ್ಳೆ ಬಟ್ಟೆ ಚೆನ್ನಾಗಿದೆ ಮಧ್ಯಾಹ್ನ ಊಟ ಚೆನ್ನಾಗಿದೆ રૂવા છે રોમન છે પાહા બંદે નહી નક કઈલા અધિકારીલા આ પ્રકાર મિચ્છે તો ન્યુ ઓ તો યોને કોટકો ને છોપા નેસ્ત ને નન મજ મત લાડકો આધકારનો વાયંગોડી પોતી મોજ મન ேமோ ஓகேனப்பா எக்கர பத்து கோண்ட பன்னெண்டு கோண்ட்லி இச்சா இப்போ ஜீவா மனிக்கு ஜமீன் அட்வான் அதே சென் நான் மனமே அடக

ఎవరా అదే ఐవారు ఎగ్జాంపుల్ చెప్తాను ఐవారు కట్టిన ఫోటో పోయిన తిరుగుతున్నారు ఐవర్ కట్టుకోండి ఆడ కట్టుకోండి ఎందుకు నువ్వు చూసుకోవా ఎందుకు

ஊட்டா மனம் எந்த மாட்டாடு

బలే బాగున్న కదనా మన మనూరు ఏమన్నా మనూరు కదలావు యావు నా మనూరు కద యావు యావులకొచ్చిన మనుూరు రా యావులౌండి ఏమ అనుకోనల ఉండే అంటే గ్రామ గ్రామ జమన చెచ్చనే చేయండి పని సంరటే తో ఆ ప్రజోగరికి చేపట్టానానా ఊర్కే దుడ్లే చేస్కోవడంటరా దుడ్లే చేస్కోవడంటంటే ఊర్లయ జనాల వాల్కన ఆతి అయిపోయినారు ఏం చేయకే ఉంటుంది సంరటే నేను ఎట్ల లేట్ తీసుకొస్తా అంటే ಇವ್ ಎಲ್ಲ ತಿಸಿನ ನೀವು ಚೆಹ್ ನಾಕ್ ಪಟ್ಟ ನೇನು ನೀನಿ ನೀ ದೂರು ಸಿಪ್ಪೇದೆ ಮುಂಗೋರು ದೂರದೆ ಎಂಟೋ ಪರದೆ ಸರಿ ಕಾಪಾಡ್ತಾ ಕದ ಪೈಪ್ ಎಲ್ಲ ಮುಂದೂ ಬಾತ್ ಕೂಡ ಬಾತ್ಪಡೇತಾರೆ

ಅವ್ರಿಗೆ <laughs> ಮಾಡಿರೋ <laughs> <hugur>

ಒಂದೇ ಮನೆ ಆ ಒಂದು ಮನೆನೋ ಸರ್ಕಾರದಿಂದ ನ್ಯಾಯಬದ್ಧವಾಗಿ ಒಂದು ಅಕ್ಪತ್ರ ಇಲ್ಲ ಏನೂ ಇಲ್ಲ ಬೇಕಾದ್ರೆ ಇದ್ರೆ ಅವ್ರ ಹೆಸರಲ್ಲಿ ಏನನ ಇದ್ರೆ ಬೇಕಾದ್ರೆ ಅವರ ಡೆಮೋಲೇಶನ್ ಮಾಡ್ಲಿ ಏನನ ಮಾಡ್ಲಿ ಸರ್ ಒಂದೂ ಇಲ್ಲ ಒಂದೊಂದು ಮನೆಯಲ್ಲಿ ನಾಲ್ಕು ಮೂರು ಜನ ಇದ್ದರ ಅಣ್ಣದ ಏ ವನ್ನರ್ಸು ಮರ ಮಾರಪ್ಪ ಅಂತ ರಮಣ್ಣಾ ಓ ನರ್ಸಣ್ಣಾ ಅಡ ಅಂತ ಚಾಸೆ ಕದಪ್ಪಾ ನಮ್ಮ ಕಸ್ಟಮರ್ ಕಾಲಾ ಅಂದ್ರೆ ಜನ ய அடிக்கீதன அட்ல அட்ல போதும் பரிஸி அட்லேம் ஏமட்டே அது அடுத்து मार <laughs>

ఊరు ఈ తవ దేవస్థానం తొలి మా తాద్గారు కాలం ఇంకా దేవస్థానం ఉండే మాకు డాక్లాలు మాకు తెలియదు డాక్లాల్స్ దానికి అస్సేళ్ళు ఏమి ఎస్సే ఎస్టీ ఉండేది మేము అయినా డాక్లాలు చేయాలని తెలియదు అయినా ఈ పొద్దు తహసీల్దార్లు వచ్చిరీ వస్తే రిక్వెస్ట్ చేసుకోండి సార్ ఇట్లా చుట్టుముట్టు ఊరిలోళ్ళంతా వచ్చి తవ భజన చేస్తాం నైట్ ಈ ತವ ಟಿ ಸೇಸ್ಕೊ ಜಾಗ ಕಟ್ಕೊಳ್ ಸರ್ ಏಮೋ ಮೇಟ್ಲೇ ದಾನು ಬಿಟ್ಪಿಸ್ಕೊಂಡು ಕಟ್ಕೊಳನ ಅದೇ ಆ್ಯಂಡ್ ಚಪ್ಪನಂತೆ ಹೇಗಿದೆ ಪೊಲೀಸರು ಪಿಲ್ಪಿಸೇ ಮತ್ತೆ ಅಂತಾನು ಬೆದರಿಚಂದೆ ಅದೇನಾ ಅವ್ರಿಗೆ ಹೇಳಿದ್ರೆ ಅವ್ರು ಮಾಡೋದಕ್ಕೆ ಕೆಲಸ ರೆಡಿ ಮಾಡೋಕೆ ರೆಡಿ ಇದ್ದರೆ ಅವ್ರ ಮೇಲೆಯಿಂದ ಬೇರೆ ಬೇರೆ ದೊಡ್ಡವ್ರ ಫೋನ್ ಮಾಡಿ ಮಾಡಬೇಡ್ರಿ ಅಂತ ಹೇಳ್ತಾರೆ ಇವಾಗ ಕಟ್ಟಿದಾಗ ಯಾರೋ ಒಬ್ರು ಹೇಳಿರ್ತಾರೆ ಬಂದು ಅವ್ರ ಕಟ್ಟಬೇಡಿ ಅಂತ ಹೇಳಿದ್ರೆ ಅವ್ರು ಮತ್ತೆ ಅವ್ರನ್ನ ಕಟ್ಸೋದು ಮತ್ತೆ ಇವಾಗ ಎರಡ್ ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ದಾರೆ ಇವಾಗ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಸಾಲನೂ ಹೋಯ್ತು ಈ ಕಡೆ ಜಾಗನೂ ಹೋಯ್ತು ನಾವು ಯಾರ ಹತ್ರ ಹೇಳ್ಕೋಬೇಕು ಸರ್ ಅಧಿಕಾರಿಗಳು ನಾವು ಎಲ್ಲ ದಾಖಲೆಗಳ ಸಮೇತ ಅರ್ಜಿಗಳು ಕೊಡ್ತಾನೆ ಇದೀವಿ ಆದರೂ ಅವರು ಒಬ್ಬರು ಕೆಲಸ ಮಾಡ್ತಾ ಇಲ್ಲ ಇವಾಗ ಇಲ್ಲಿ ಬಂದು ಸ್ವಲ್ಪ ಬಂದು ಬಂದು ಡೆಮಾಲಿಷನ್ ಮಾಡಿ ಇವಾಗ ಮಾತ್ರ ಇಷ್ಟು ಮಾಡ್ತಾ ಇದ್ದಾರೆ ಇದಕ್ಕ ಮುಂಚೆನೇ ನಾವು ಹೇಳ್ತಾ ಇದ್ದೀವಿ ಸರ್ ನಮ್ಗೆ ನ್ಯಾಯಬದ್ಧವಾಗಿ ಕೊಡಿ ಸರ್ ಅಂತ ಆದ್ರೆ ಇವಾಗ ಏನು ಕನ್ನ ಮಾಡ್ಕೊಳ್ಳಿ ನಮಗೂ ಇವ್ರಿಗೆ ನಮಗೆ ಇಷ್ಟು ಇದೆ ಸರ್ ನಾವು ಆಗಿರೋ ಜಾಗನ ನಾವು ಕೇಳ್ತಾ ಇರೋದು ನಾವು ಅಲ್ಲಿ ಇಲ್ಲಿ ಹೋಗಿ ಹಾಕೊಂಡ್ರೆ ಅಕ್ರಮ ಅಂತ ಹೇಳ್ತಾ ಇದ್ದಾರೆ ನಮ್ಗೆ ಅಕ್ರಮ ಬೇಡ ಸರ್ ನಮ್ಗೆ ನ್ಯಾಯಬದ್ಧವಾಗಿ ಸರ್ಕಾರ ಏನು ಬಂದಿದ್ದು ಅದು ಅಷ್ಟೇ ಮಾತ್ರ ಕೊಡಿ ಅಂತ ನಾವು ಕೇಳ್ತಾ ಇರೋದು ಅದ್ರೂ ಕೊಡೋದು ಇವಾಗ ಕರೆಕ್ಟಾಗಿ ನಮ್ಗೆ ಏನಿದ್ದರೆ ಅದಕ್ಕೆ ತೋರಿಸಿದ್ರೆ ನಾವು ಅಲ್ಲಿ ಇಲ್ಲಿ ಹೋಗೋದು ಸುಮ್ಮನೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತೊಗೊಂಡು ಜೆ ಸಿ ಬಿಲ್ ತಗೊಂಡ್ಬಂದು ಟ್ರೈನ್ ಸೋಡಿಸೋದು ಇವೆಲ್ಲ ನಮಗೇನು ಅವಶ್ಯಕತೆ ಇಲ್ಲ ಸರ್ ಸುಮ್ಮನೆ ಸುಮ್ಮನೆ ನಾಲೆ ಮಾಡ್ಕೊಳ್ಳೋರು ಅವ್ರ ಕೆಲಸ ನ್ಯಾಯವಾಗಿ ಅವರು ಏನು ಒಂದು ಎಕರೆ ಹತ್ತು ಗುಂಟೆ ಮಂಜೂರಾಗಿದೆ ಅದನ್ನು ಕ್ಲೀನ್ ಮಾಡಿ ಆಸ್ಪತ್ರೆಗಳನ್ನು ಹಂಚಿದ್ರೆ ಅವರು ಯಾರು ಬೇರೆ ಎಲ್ಲೂ ಬರಲ್ಲ ಸರ್ಕಾರದಿಂದ ಏನು ಮಂಜೂರಾಗಿರುತ್ತೋ ಅದರಲ್ಲೇ ಮನೆಗಳು ಕಟ್ಕೊಂತಾರೆ ಇದರಲ್ಲಿ ಊರಲ್ಲಿ ಏನು ತಪ್ಪಿಲ್ಲ ಸರ್ ಅಮಾಯಕರು ಜಾಸ್ತಿ ಆಗಿದ್ದಾರೆ ಆದರೆ ಬಡವ್ರನ್ನ ಅಧ್ವಾನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಇದೆಲ್ಲ ಬೇಜವಾಬ್ದಾರಿ ಅಧಿಕಾರಿಗಳಿಂದ ಅಧಿಕಾರಿಗಳು ಅವ್ರ ಕರ್ತವ್ಯ ಅವ್ರು ಕರೆಕ್ಟಾಗಿ ಮಾಡಿದ್ರೆ ಯಾರಿಗೂ ತೊಂದರೆ ಇಲ್ಲ ಸರ್ ಹೆಚ್ಚಿನ ಈಗ ಈ ಥರ ಬೆಟ್ಟ ಗುಡ್ಡಗಳು ಬೆ ತೋರಿಸ್ತಾ ಇದ್ದಾರೆ ಅದು ಸದರ ಮಾಡ್ಕೊಳ್ಳೋಕೆ ಕೂಡ ನಮ್ಮ ಹತ್ರ ಯತ್ನ ಇಲ್ಲ ಅಷ್ಟು ಬಡವರು ಬೆಳಗ್ಗೆ ಹೋದ್ರೆ ಕೂಲಿನಲ್ಲಿ ಮಾಡಿದರೆ ಸಾಯಂಕಾಲ ಬಂದು ತಿಂಡಿಗೆ ಜೀವನ ಮಾಡ್ಕೊಳ್ಳೋ ಅಷ್ಟು ಪ್ರಾಬ್ಲಮ್ ಇದೆ ಬಟ್ ಸಚ್ಚ ಇದು ಲೆವೆಲ್ ಆಗಿರೋ ಪ್ಲೇಸ್ ಮಾತ್ರ ಸಂಘ ಸಂಸ್ಥೆಗಳಿಗೆ ಸಮುದಾಯಗಳಿಗೆ ಕೊಡ್ತಾಯಿದ್ದಾರೆ ಇದು ನಮ್ಗೆ ಯಾವ ನ್ಯಾಯ ಇದು ದೊಡ್ಡ ದೊಡ್ಡ ಸಾಹುಕಾರರಿಗೆ ಕೊಡಲಿ ಅಂಥ ಗುಡ್ಡೆಗಳು ಅಲ್ಲಿ ಮಾಡ್ಕೊಳ್ಳಿ ಬೇಕಾದರೆ ಹೋಗಿ ಅವ್ರನ್ನ ಸದರ ನಮಗೆಲ್ಲ ಸದರದ ಸದರವಾಗಿರೋ ಜಾಗ ಮನೆಗಳಿಗೆ ಕೊಡಲಿ ಅವ್ರಿಗೆ ಕಲ್ಲುಗಳು ನೋಡಿ ಸರ್ ಅಲ್ಲಿ ಕಲ್ಲುಗಳು ಯಾವ ಥರ ಇದೆ ಅಲ್ಲ ಸರ್ ಅವ್ರು ಲೆವೆಲ್ ಮಾಡ್ಕೊಳ್ಳೋಕೆ ಕೂಡ ಅವ್ರ ಹತ್ರ ದುಡ್ಡಿಲ್ಲ ಒಂದು ಜೆ ಸಿ ಬಿ ಬಂದರೆ ಒಂದು ಲಕ್ಷ ರೂಪಾಯಿ ಬೇಕಾದ್ರೆ ಲೆವೆಲ್ ಮಾಡ್ಕೊಳ್ಳೋದಕ್ಕೆ ಯಾರು ಕೊಡ್ತಾರೆ ಈ ಥರ ಅನ್ಯಾಯ ಇದೆ ನಮ್ಮ ಬಡವರಿಗೆ ತುಂಬ ಅನ್ಯಾಯ ಬರೀ ಬಾಡುವ ಇದು ಎಸ್ ಸಿ ಎಷ್ಟು ಇದೆ ಅಂತ ಯಾವ ದೊಡ್ಡ ನಾಯಕರು ಬಂದ್ರೂ ಇಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಯಾವ ನಮ್ಮ ಊರಲ್ಲಿ ಏನು ಸರಿಯಾಗಿ ಇಂಪ್ರೂವ್ಮೆಂಟೇ ಇಲ್ಲ ಸರಿಯಾಗಿ ಬರೀ ಪ ಪಂಚಾಯತಿಯಿಂದ ನೋಡಿದರೆ ಬರೀ ಬೀದಿನ ಬೀದಿ ದೀಪಗಳು ನೀರು ಬಿಟ್ಟರೆ ಇನು ಸೌಕರ್ಯ ಇಲ್ಲ ಒಂದು ರಸ್ತೆ ನೋಡಿ ಬನ್ನಿ ಎಂಥ ಗುಣಿಗಳಿದೆ ವಿಪರೀತ ಗುಣಿಗಳಿದೆ ಸುಮಾರು ಐದಾರು ವರ್ಷ ಆಗಿದೆ ಒಂದು ರೋಡ್ ಹಾಕಿ ಈ ತರ ತ ಪ್ರಾಬ್ಲಮ್ ಇದೆ ಬಡವರು ಇದ್ದು ಒಂದೊಂದು ಮನೆಯಲ್ಲಿ ನಾಲ್ಕೈದು ಜನ ಅಣ್ಣ ಇದು ಅಣ್ಣ ತಮ್ಮ ಜೀವನ ಮಾಡ್ತಾ ಇದ್ದಾರೆ ಅವರು ನಾಳೆ ಬೆಳಗ್ಗೆ ಬೇರೆ ಹೋಗ್ಬೇಕಂದ್ರೆ ಮದುವೆ ಆಗಿ ಅವರು ಎಲ್ಲಿ ಮನೆ ಕಟ್ಕೊಳ್ಳೋದು ಅವರು ಈಗ ಮಂಜೂರು ಆಗಿದೆಯಲ್ಲ ಅದು ಲೆವೆಲ್ ಇರೋ ಜಾಗದಲ್ಲಿ ತೋರಿಸ್ಲಿ ಅವರು ಒಂದು ಇದು ಲೆವೆಲ್ ಮಾಡಿಕೊಡ್ಲಿ ಸ ಸೈಟ್ ಮಾಡ್ಕೊಡ್ಲಿ ಅವ್ರು ಹಾಕ್ಕೊಳ್ತಾರೆ ಅದು ಬಿಟ್ಟು ಗುಟ್ಗಳಲ್ಲಿ ತೋರಿಸ್ಕೊಂಡ್ರೆ ಹೆಂಗೆ ಹಾಕ್ಕೊಳ್ಳೋದು ಅವರು ನನ್ನ ನ್ಯಾಯ ಅದು ಕೂಡ ಸುಬಿ ಚುಲ್ಲಕದ ಹಾಂ ತೋರಿಸಿಲ್ಲ ಇನ್ನು ತರಿಸಿಲ್ಲ ಅವರು ಅದು ತೋರಿಸಿಲ್ಲ ಇನ್ನು ಅವರು ತೋರಿಸಿಲ್ಲ ಹಾಂ ಬಂದರೆ ಇಲ್ಲಿ ಏನು ಬಂದು ಬಂದ್ಬಿಡೋದು ಒಂದು ಜೆ ಸಿ ಬಿ ತಗೊಂಬಳದು ಡ್ರನ್ಸ್ ಹೊಡಿಯೋದು ಎಲ್ಲಿ ಸರ್ ಹೋಗೋದು ಇವರು ಬಡವರು ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು ಇಲ್ಲಾಂದರೆ ಮುಂದಿನ ಹೋರಾಟಗಳಲ್ಲಿ ನಾವು ದಲಿತ ಸಂಘ ಮುಖಾಂತರ ಮುಂದಿನ ಹೋರಾಟ ಮಾಡ್ಬೇಕಾಗುತ್ತೆ ನಾವು ಚಂದ್ರಶೇಖರ್ ಅಂತ ನಮ್ಮ ಊರಲ್ಲಿರೋದು ಎಲ್ಲ ಕುಲಿನಲ್ಲಿ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಜನಾಂಗ ಇಬ್ಬರೇ ಇರೋದು ಇಲ್ಲಿ ಯಾರಿಗೂ ಎರಡು ಎಕರೆ ಒಂದು ಎಕರೆ ಜಮೀನಿಲ್ಲ ಇದು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಮಂಜೂರು ಬೇರೆ ಮಾಡಿದ್ದಾರೆ ಏನೋ ಈ ಊರಲ್ಲಿ ಎಸ್ ಸಿ ಎಸ್ ಟಿ ಇರೋದಂತೇಳಿ ಜಾಗಗಳಿಲ್ಲ ಅಮಾಯಕರು ಏನೂ ಗೊತ್ತಿಲ್ಲ ಯಾರು ಹೇಳಿದ್ರೆ ಅಲ್ಲಿಗೆ ಹೋಗಿ ಕಟ್ಕೊತಾ ಇದ್ದಾರೆ ಅದರಿಂದ ಇವಾಗ ಎಲ್ಲ ಡೆಮಾಲೇಷನ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ನಾವು ನಮಗೆ ನ್ಯಾಯಬದ್ಧವಾಗಿ ಕೊಡಿ ನಮಗೆ ನಾವು ಸುಮ್ಮ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಹಾಕೊಂಡ್ರು ನಮಗೇನು ಅದರಿಂದ ಪ್ರಯೋಜನ ಇಲ್ಲ ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ ಅದರಂತೆ ನಮಗೆ ಕೊಡಿ ಅಂತ ಹೇಳಿದ್ದೀವಿ ಅದನ್ನು ಎಲ್ಲಿ ಜಾಗ ಅಂತ ಗುರುಸ್ತಾ ಇಲ್ಲ ಬೇಜವಾಬ್ದಾರಿಯಿಂದ ನಡ್ಕೊತಾ ಇದ್ದಾರೆ ನಾವು ಒಂದು ಇಪ್ಪತ್ತು ಅರ್ಜಿಗಳು ಹಾಕಿದ್ದೀವಿ ಪಾಣಿ ಮಾಡಿರಲಿಲ್ಲ ಪಾಣಿ ಪಾಣಿ ಬೇರೆ ಮಾಡಿದ್ದಾರೆ ಇವಾಗ ಆದ್ರೂ ನಾವು ಪಂಚಾಯತ್ಗೆ ಹೋದರೆ ತಾಲೂಕು ಆಫೀಸ್ ಮೇಲೆ ಹೇಳ್ತಾರೆ ತಾಲೂಕ್ ಆಫೀಸ್ಗೆ ಹೋದರೆ ಪಂಚಾಯತ್ ಮೇಲೆ ಹೇಳ್ತಾರೆ ನಮಗೆ ಹೋರಾಡೋ ಸ ಶಕ್ತಿಯೂ ನಮಗಿಲ್ಲ ಯಾಕಂದರೆ ಇಲ್ಲಿ ವಿದ್ಯಾವಂತರು ಯಾರೂ ಇಲ್ಲ ಊರಲ್ಲಿ ನಮ್ಮೂರಲ್ಲಿರೋರು ವಿದ್ಯಾವಂತರ ಕೂಲಿ ಮಾಡಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಕೂಲಿ ಮಾಡಿದ್ರೆ ಅಷ್ಟೇ ಸರ್ ಜೀವನ ಇವಾಗ ಅಲ್ಲಿ ಇಲ್ಲಿ ಒಂದು ಎರಡೆರಡು ಲಕ್ಷ ಒಂದು ಲಕ್ಷ ಸಾಲ ಮಾಡಿಕೊಂಡು ಮನೆಗಳು ಸ್ವಲ್ಪ ಸ್ವಲ್ಪ ಕಟ್ಕೊಂಡಿದ್ದಾರೆ ಇವಾಗ ಅದೆಲ್ಲ ಡೆಮೋಲೇಶನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ಇಲ್ಲಿ ದೇವಸ್ಥಾನ ಹತ್ರ ಉದ್ದೇಶ ಏನಂದರೆ ಇಲ್ಲಿ ಮಾತಾಡೋರು ಯಾರೂ ಇಲ್ಲ ಅಂತ ಯಾಕಂದರೆ ಇಲ್ಲಿ ಎಲ್ರಿಗೂ ಭಯ ನಮ್ಗೆ ಇರೋ ವಿಷಯದಲ್ಲಿ ತಲೆ ಹಾಕೋದು ಅಂತ ಹೇಳಿ ಎಲ್ರಿಗೂ ಭಯ ನಾವು ಅಧಿಕಾರಿಗಳು ನಮ್ಗೆ ನ್ಯಾಯಬದ್ಧವಾಗಿ ಕೊಡಿ ಅಂತ ಹೇಳ್ತಾ ಇದ್ದೀವಿ ನಾವು ನಾವು ನಮಗೆ ದೌರ್ಜನ್ಯ ಬೇಡ ಅಲ್ಲಿ ಇಲ್ಲಿ ಹೋಗೋದು ಬೇಡ ಏನು ಬೇಡ ಸರ್ ನಮಗೆ ನಮಗೆ ಸರ್ಕಾರದಿಂದ ನಮ್ಗೆ ಮಂಜೂರು ಆಗಿರೋದು ಅದರಂತೆ ಎಲ್ರಿಗೂ ಅಕ್ಕಪತ್ರಗಳು ಕೊಟ್ಟು ಅವರು ಮಕ್ಕಳ ತರಂತ್ರ ಅದು ಕರೆಕ್ಟಾಗಿದ್ದರೆ ಯಾರಿಗೂ ತೊಂದರೆ ಇಲ್ಲ ಸರ್ ಇವಾಗ ಊರಲ್ಲಿ ನಾವು ಇರೋದು ಎಸ್ ಸಿ ಎಸ್ ಟಿ ಎರಡು ಕೆ ಎಷ್ಟಿಗೆ ಇದರಲ್ಲಿ ಹಸುಗಳು ಮೇಕೆಗಳು ಕುರಿಗಳು ಇದ್ದಾವೆ ನಮ್ಮೂರಲ್ಲಿ ಆ ಮೇಕೆಗಳು ನಾವು ಎಲ್ಲಿ ಮೇಯಿಸ್ಕೋಬೇಕು ಯಾರಿಗೂ ಜಮೀನುಗಳು ಇಲ್ಲ ನಾವು ಎಲ್ಲಿ ಮೇಯಿಸ್ಕೋಬೇಕು ಸರ್ ಸಂಘ ಸಮಸ್ಯೆಗಳು ಕೊಡಬೇಕಾದ್ರೂ ಕೊಟ್ಕೊಳ್ಳಿ ನಮಗೆ ಆದರೆ ನಮಗೂ ನಮ್ಮೂರಿಗೆ ಇಷ್ಟು ಲಿಮಿಟ್ ಅಂತಿದ್ದೀರತ್ತ ಅದನ್ನು ಬಿಟ್ಟು ಏನನ್ನ ಮಾಡಿಕೊಳ್ಳಿ ನಾವು ಸರ್ಕಾರ ಜಾ ಸಾರ್ವಜನಿಕರಿಗೆ ಏನೋ ತೊಂದರೆ ಮಾಡಬೇಕಂತ ನಮಗೂ ಇಲ್ಲ ಆದರೆ ನಮ್ಮೂಲ್ ನಮ್ಮೂರಲ್ಲಿರೋ ಜನಗಳಿಗೆ ಯಾಕೆ ಅನ್ಯಾಯ ಮಾಡ್ತಾಯಿದ್ದೀರ ಅದನ್ನು ಅಧಿಕಾರಿಗಳ ಹತ್ರ ಕೇಳ್ತಾ ಇದ್ದೀವಿ ನಾವು ಜಿಲ್ಲಾಧಿಕಾರಿಗಳಿಗೆ ಲೋಕಾಯುತಿಗೆ ಎಲ್ಲಗೂ ಇದು ಮಾಡಿದ್ದೀವಿ ಆದರೂ ನಮ್ಮೂರು ಅಂದರೆ ಯಾರಿಗೂ ತಲೆಯಲ್ಲಿ ಇಲ್ಲ ಸರ್ ನಮ್ಮೂರಿಗೆ ಜಾಸ್ತಿ ಅನ್ಯಾಯ ಆಗ್ತಾಯಿದೆ ಇವಾಗ ಅಕ್ಪತ್ರಗಳು ಬೇರೆ ಫಸ್ಟು ಆಶ್ರಯ ಯೋಜನೆ ಮಾಡಿದ್ದಾರೆ ಎಂಬತ್ತೆಂಟರಲ್ಲಿ ಅದರಲ್ಲಿ ಜಾಗ ಇವಾಗ ಬೇರೆ ಬೇರೆ ಸರ್ವೆ ನಂಬರ್ಗಳು ಬಂದು ಅಲ್ಲಿ ಅರ್ಧ ಬಂದು ಹೋಗಿದ್ದಾವೆ ಇವಾಗ ಅಕ್ಪತ್ರೆಗಳ ಇರೋವರು ಎಲ್ಲಿ ಹೋಗಬೇಕೋ ಗೊತ್ತಾಗ್ತಾ ಇಲ್ಲ ಆ ಕಡೆ ಅವ್ರ ಜಮೀನು ಬರುತ್ತೆ ಫಸ್ಟ್ ಮಂಜು ಮಂಜೂರಾಗಿರೋದು ಅವ್ರಿಗೆ ಬರುತ್ತೆ ಇವಾಗ ಸೈಟ್ಗಳು ಅವ್ರ ಸೈಟ್ಗಳು ಕೊಟ್ಟಿದ್ದಾರೆ ಅವ್ರಿಗೆ ಅಲ್ಲೂ ನ್ಯಾಯ ಅಲ್ಲೂ ಸಿಗೋಲ್ಲ ಇಲ್ಲೂ ಸಿಗೋಲ್ಲ ಇವು ಹತ್ರ ಅರ್ಜಿ ಹಾಕಿದ್ದೀವಿ ಇವನು ನಮ್ಗೇನು ಇದು ಮಾಡ್ತಾ ಇಲ್ಲ ಹೋದ್ರೆ ನಾನು ಸರ್ವೆ ಮಾಡಿಸ್ತೀನಪ್ಪ ಅಂತ ಹೇಳ್ತಾರೆ ಅವರು ಬರೋಲ್ಲ ಅವ್ರ ಮೇಲೆ ಇವರು ಇವ್ರ ಮೇಲೆ ನಮ್ಗೆ ಏನು ಬೇಕಾಗಿಲ್ಲ ಸರ್ ಅವ್ರು ಕರೆಕ್ಟಾಗಿ ಅವ್ರ ಕಾನೂನು ಪಕ್ಷದ ಏನಿದ್ರೆ ಅದು ಮಾಡಲಿ ನಮ್ಮ ಊರಲ್ಲಿರೋ ಜನಗಳಿಗೆ ಏನೂ ತೊಂದರೆ ಆಗದಿರೋ ಎಲ್ಲ ನ್ಯಾಯಬದ್ಧವಾಗಿ ನ್ಯಾಯ ಕೊಟ್ಟರೆ ಅಷ್ಟು ಅಷ್ಟೇ ಸಾಕು ನಮಗೆ ಈಗ ಸರ್ಕಾರಿ ಜಿಲ್ಲಾಧಿಕಾರಿಗಳಿಂದ ಮಂಜೂರಾಗಿದೆ ಸರ್ ಇದು ಹದಿನೆಂಟು ಹೊಸದಾಗಿ ಒಂದು ಎಕರೆ ಹತ್ತು ಕುಂಟೆ ಮಂಜೂರಾಗಿದೆ ಹ್ಞೂ ಇದು ಯಾರ ಜನ ಯಾರಿಗರಿಗೆ ಮನೆಗಳಿಲ್ಲ ಯಾರಿಗೂ ಆಸ್ಪತ್ರೆಗಳಿಲ್ಲ ಇದು ಆ ಮನೆಗಳಿಲ್ವೋ ಅಂಥವ್ರನ್ನ ಪಿ ಡಿ ಅವರೇ ಬಂದು ಮನೆಯಲ್ಲಿ ಊರಲ್ಲಿ ಮನೆ ಮನೆಗೆ ಹೋಗಿ ಯಾರಿಗಿಲ್ಲ ಅಂಥವ್ರನ್ನ ಪಟ್ಟಿ ಮಾಡಿ ಲೀಸ್ಟ್ ಮಾಡಿ ಒಂದು ಎಕರೆ ಹತ್ತು ಗುಂಟೆ ಮಂಜೂರು ಮಾಡಿದ್ದಾರೆ ಆ ಒಂದು ಎಕರೆ ಹತ್ತು ಗುಂಟೆ ಮಂಜೂರು ಮಾಡಿ ಅದು ತಾಲೂಕು ದಂಡಾಧಿಕಾರಿಗಳಿಂದ ಇ ಒ ಸಾಹೇಬ್ರಿಗೆ ಇ ಒ ಸಾಹೇಬ್ರಿಂದ ಪಂಚಾಯತಿ ಆ್ಯಂಡ್ ಓವರ್ ಆಗಿದೆ ಇವಾಗ ನಮ್ಗೆ ಆ ಜಾಗೂ ತೋರಿಸ್ತಾ ಇಲ್ಲ ನಾವು ಅಲ್ಲಿ ಇಲ್ಲಿ ನಮ್ಮ ಮುಂದೆ ಯಾರಿಗಂದ್ರೆ ಅವ್ರಿಗೆ ಮಂಜೂರು ಮಾಡ್ತಾ ಇದ್ದಾರೆ ಮತ್ತು ಹಿಂದೆ ಇರೋ ಜನ ಮಕ್ಕಳಿಗೆ ನಾಳೆ ಬೆಳಗ್ಗೆ ಏನು ಇಲ್ಲ ಅಂತೇಳಿ ಅವರು ಆ ಥರ ಇದು ಮಾಡ್ತಾ ಇದ್ದಾರೆ ನಮಗೆ ಜಾಗಗಳು ಇಲ್ಲ ಯಾರಿಗೂ ಒಂದು ಎಕರೆ ಜಮೀನು ಇಲ್ಲ ಈ ಥರ ಇದೆ ಸರ್ ನಮಗೆ ಬೇರೆ ಏನು ಸುಮ್ಮನೆ ಏನು ಬೇಡ ನಮಗೆ ಮಂಜೂರು ಆಗಿರೋದು ಅದರಂತೆ ಕೊಡಿ ಆ ಹಸು ಮೇಸ್ಕ್ ಮೈಕೊಂಡಕ್ಕೆ ಜಾಗ ಕೊಡಬೇಕು ಅರ್ಜಿಗಳೇನಾದರೂ ಕೊಟ್ಟಿದ್ದೀನಿ ಸರ್ ಒಂದಲ್ಲ ಎರಡಲ್ಲ